ಬಸ್ ವ್ಯವಸ್ಥೆ ಕಲ್ಪಿಸಿ ಅಂತ ವಿದ್ಯಾರ್ಥಿಗಳಿಂದ ರಸ್ತೆ ತಡೆದು ಪ್ರತಿಭಟನೆ. ಜೂನ್ ಹತ್ತೊಂಬತ್ತರಂದು ಗುರುವಾರದಂದು ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೇಳು ರಾಯಚೂರು ಮತ್ತು ಮಂತ್ರಾಲಯ ಮಾರ್ಗ ಮಧ್ಯದಲ್ಲಿ ಬರುವಂತಹ ಗ್ರಾಮಗಳಲ್ಲಿ ಬಸ್ಗಳನ್ನು ನಿಲ್ಲಿಸಬೇಕು ಅಂತ ರಸ್ತೆ ತಡೆದು ಹೋರಾಟ ಚಳುವಳಿಯನ್ನ ಮಾಡಲಾಯಿತು. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಎಂಆರ್ಪಿಎಸ್ ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ಮಾದಿಗ ದಂಡೋರ ಎಂಆರ್ಪಿಎಸ್ ರಾಜ್ಯಾಧ್ಯಕ್ಷರು ಬಿ ನರಸಪ್ಪ ದಂಡೋರವರ ಆದೇಶದ ಮೇರೆಗೆ ರಾಯಚೂರು ಮತ್ತು ಮಂತ್ರಾಲಯದ ಮಾರ್ಗ ಮಧ್ಯದಲ್ಲಿ ಬರುವಂತಹ ಗ್ರಾಮಗಳಾದ ಮಿಟ್ಟಿ, ಮಲ್ಕಾಪುರ್, ತುಂಟಾಪುರ್, ಯರಗೇರ, ಗುಂಜಹಳ್ಳಿ, ಹಂಚಿನಾಳ, ಕೆರೆ ಬೂದೂರು ಮತ್ತು ತುಂಗಭದ್ರಾ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ, ಅಂಗವಿಕಲರಿಗೆ ಹಾಗೂ ದಿನನಿತ್ಯ ಕೆಲಸದ ಮೇಲೆ ರಾಯಚೂರು ನಗರಕ್ಕೆ ಹೊರಡುವಂತಹ ಎಲ್ಲ ಸಾರ್ವಜನಿಕರಿಗೆ ಸದರಿ ಗ್ರಾಮಗಳಲ್ಲಿ ಬಸ್ಸುಗಳನ್ನು ನಿಲ್ಲಿಸದೆ ಹಾಗೆ ಹೋಗ್ತಾ ಇರೋದು ಕೆಕೆಆರ್ಟಿಸಿ ನಿಯಂತ್ರಣಾಧಿಕಾರಿಗಳ ವಿರುದ್ಧ ಮತ್ತು ಬಸ್ಸುಗಳನ್ನು ಕಡ್ಡಾಯವಾಗಿ ಸದರಿ ನಿಲ್ದಾಣಗಳಲ್ಲಿ ನಿಲ್ಲಿಸಬೇಕು ಅಂತ ಆಗ್ರಹಿಸಿ ಎಂದು ಹತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ರಸ್ತೆ ತಡೆದು ಹೋರಾಟ ಚಳವಳಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮನವಿಗೆ ಸ್ಪಂದಿಸಿದ ತುಂಟಪುರ ಗ್ರಾಮದಲ್ಲಿ ರಸ್ತೆ ತಡೆದು ಪ್ರತಿಭಟಿಸಿದ ಮಾದಿಗ ದಂಡೋರ ಎಂಆರ್ಪಿಎಸ್ ಪದಾಧಿಕಾರಿಗಳು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ಹೊರಹಾಕುತ್ತಿದ್ದಂತೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಶ್ರೀ ಚಂದ್ರಶೇಖರ್ ವಿಭಾಗೀಯ ನಿಯಂತ್ರಣಾಧಿಕಾರಿ ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ರಾಯಚೂರು ಮನವಿಗೆ ಸ್ಪಂದಿಸಿ ಇಂದಿನಿಂದಲೇ ನೀವು ಎಲ್ಲ ಗ್ರಾಮಗಳಲ್ಲಿ ಕಡ್ಡಾಯವಾಗಿ ಬಸ್ಗಳನ್ನು ನಿಲ್ಲಿಸಲು ಆದೇಶಿಸಿ ಮತ್ತು ತುಂಟಾಪುರ ಗ್ರಾಮದಲ್ಲಿ ಒಂದು ಕಂಟ್ರೋಲರ್ ಅನ್ನು ನೇಮಿಸಿ ಪ್ರತಿಯೊಂದು ಗ್ರಾಮದ ನಿಲ್ದಾಣಗಳಲ್ಲಿ ನಾಮಫಲಕ ಫಲಕವನ್ನ ಅಳವಡಿಸುತ್ತೇವೆ. ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ, ಅಂಗವಿಕಲರಿಗೆ ಸರಿಯಾದ ಸಮಯಕ್ಕೆ ಬಸ್ಗಳನ್ನು ವ್ಯವಸ್ಥೆ ಕಲ್ಪಿಸಿ ನಿಮ್ಮ ಕೋರಿಕೆಯನ್ನು ಈಡೇರಿಸುತ್ತೇವೆ ಅಂತ ಕೆಕೆಆರ್ಟಿಸಿ ನಿಯಂತ್ರಣಾಧಿಕಾರಿ ರಾಯಚೂರು ಚಂದ್ರಶೇಖರ್ ಭರವಸೆಯನ್ನ ನೀಡಿದ್ರು.
ವಿದ್ಯಾರ್ಥಿಗಳು ಬನ್ನಿ, ವಿದ್ಯಾರ್ಥಿಗಳು ಬನ್ನಿ.
ಎತ್ರಿ ಎತ್ರಿ ಮೇಲೆತ್ರಿ ಅವು ಮೇಲೆತ್ರಿ ಮೇಲೆತ್ರಿ. లేదా అవి చేసి చేసి ముందర.
ಅನ್ನ
ನಿಮಿಷ.
ಬಸ್ ವ್ಯವಸ್ಥೆ ಇದೆ ಅಂದ್ರೆ ನೋಡ್ರಪ್ಪ, ಯಾವ ರೀತಿ ತಾವು
ಗಲಾಟೆ ಮಾಡಬೇಡ್ರಿ. ರಂಜಿತರ ರಂಜಿತರ ಸ್ವಲ್ಪ ಸರಿ ಈ ಕಡೆ ಸೈಡ್ ಉಂಟು.
ವಿದ್ಯಾರ್ಥಿಗಳ ಮೇಲೆ ಎಫ್ ಮಾಡ್ತೀವಿ ಅಂತಂದ್ರೆ ದಯವಿಟ್ಟು ಆ ರಸ್ತೆ ಎಫ್ ನಮ್ಮ ಮೇಲೆ ಮಾಡಿ, ಮುಂದಿನ ಕ್ರಮ ನಾವೇನ್ ಮಾಡ್ಬೇಕು ನಾವು ಮಾಡ್ತೀವಿ. ಇಷ್ಟು ನೋಡಿ, ಸೈಡ್ ಸೈಡ್ ಬಿಡಿ ಸ್ವಲ್ಪ ನೋಡಿ ಒಂದ್ಸಲ. ಇವೆಲ್ಲ ವಿದ್ಯಾರ್ಥಿಗಳು ಜಂಕ್ಷನ್
ಹಾ ಸರ್.
ಆಗಿರ್ಬೋದು, ಚಂದಾಪುರ ಆಗಿರ್ಬೋದು, ಯರಗೇರ ಆಗಿರ್ಬೋದು, ಗುಂಜಾಳಿ ಆಗಿರ್ಬೋದು, ಅಂಚನಾಳ ಆಗಿರ್ಬೋದು, ಆಮೇಲೆ ಕೆರೆಬೂದೂರು, ತುಂಗಭದ್ರ ಗ್ರಾಮಗಳಲ್ಲಿ ಬಸ್ ಸ್ಟಾಪ್ ಆಗ್ಲಿಲ್ಲ ಅಂದ್ರೆ ಈ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು?
ಸೈಡ್ ಅಣ್ಣ, ಸೈಡ್ ಸೈಡ್.
ಅಧಿಕಾರಿಗಳು ನಿನ್ನ ಬೇಕೇ ಬಿಟ್ಟೆ ಆ ರೀತಿ ಉತ್ತರ ನೀಡ್ತಾ ಇದ್ದಾರೆ ಡಿ ಟಿ ಅವರು. ಇಲ್ಲ, ಸ್ಪೆಷಲ್ ಕಡಿಮೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಿ, ಅಂಗವಿಕಲರಿಗೆ ಅನುಕೂಲ ಮಾಡಿಕೊಡಿ, ಗರ್ಭಿಣಿಯರಿಗೆ ಅನುಕೂಲ ಮಾಡಿಕೊಡಿ.
ಯಮ್ಮ ಎದ್ದೇಳ್ಬೇಡ, ಸ್ವಲ್ಪ ಮುಂದೆ.
ಇದಕ್ಕೋಸ್ಕರ ನನ್ನ ಬಸ್ ನಡೆಸ್ತಾ ಇರೋದು. ಯಾರು ಸ್ವಾರ್ಥಕ್ಕೋಸ್ಕರ ಬಸ್ ನಡೆಸ್ತಾ ಇದ್ದಾರೆ? ಸರ್ಕಾರಕ್ಕೆ ಲಾಭಕ್ಕೋಸ್ಕರ ನಡೆಸ್ತಾ ಇದ್ದಾರೆ. ಈಗಾಗಲೇ ಸಾಹೇಬ್ರೆ, ನಾವು ನಿಮ್ ಗಮನಕ್ಕೆ ಬಹಳ ಸ್ಪಷ್ಟವಾಗಿ ತರ್ತಾ ಇದೀವಿ. ಎಲ್ಲಾ ಗ್ರಾಮಗಳಲ್ಲಿ ಪ್ರತಿಯೊಂದು ಬಸ್ಸು ಸ್ಟಾಪ್ ಆಗ್ಬೇಕು. ಆಗದೆ ಹೋಗಿದ್ರೆ ಮುಂದಿನ ಕ್ರಮ ಈಗಾಗಲೇ ನಾವು ಕೆಳಗಡೆ ತುಂಗಭದ್ರಾ ಬ್ರಿಡ್ಜ್ ಇಂದ ಇದೇ ವಿದ್ಯಾರ್ಥಿಗಳನ್ನ ಕರ್ಕೊಂಡು, ಇದೇ ಹ್ಯಾಂಡಿಕ್ಯಾಪ್ಟ್ಗಳನ್ನು ಕರ್ಕೊಂಡು, ಇದೇ ಕರ್ಕೊಂಡು ಜಿಲ್ಲೆಯಾದ್ಯಂತ ಉಗ್ರವಾದ ಹೋರಾಟ ಮತ್ತು ಪಾನ್ ಪತ್ರ ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ಪ್ರತಿಯೊಂದು ಹಳ್ಳಿದಾಗ ಒಂದು ಸಿ ಸಿ ಫುಟೇಜ್ ಹಾಕ್ರಿ, ಪ್ರತಿಯೊಂದು ಊರಲ್ಲಿ ನಿಮ್ ಡಿಪಾರ್ಟ್ಮೆಂಟ್ ಇಂದ ಒಂದು ನಾಮಫಲಕ ಕಳಿಸಿ, ಇಲ್ಲಿ ಸ್ಟಾಪ್ ಇದೆ ಬಸ್, ಪ್ರತಿಯೊಂದು ಬಸ್ ಸ್ಟಾಪ್ ಇದೆ ಅಂತ. ಮತ್ತು ಜಿಲ್ಲಾ ಕೇಂದ್ರದಲ್ಲೂ ಕೂಡ ಆ ನಾಮಫಲಕದಲ್ಲಿ ಅನೌನ್ಸ್ಮೆಂಟ್ ಆಗಬೇಕು. ಆದ್ರೆ ಏನಿಲ್ಲ, ನಮ್ಮ ಉದ್ದೇಶ ಇಷ್ಟೇ. ಇಲ್ಲ ಇಲ್ಲ ಇದು ಮಾತಾಡ.
ಇಲ್ಲಿ ಕೇಳಿ ವಿದ್ಯಾರ್ಥಿ ಹೇಳಮ್ಮ.
ಹಾ, ಹೇಳಮ್ಮ ಹೇಳಮ್ಮ. ಯಾರು? ಹಾ, ಹೇಳಿ ಮಾತಾಡಮ್ಮ, ಹೆಣ್ಮಕ್ಳು ಮಾತಾಡಿ.
ಆಯ್ತು, ಮಾತಾ. ಏ ಇರಮ್ಮ ಇರಮ್ಮ, ಇರು, ಇರು ಒಂದ್ ನಿಮಿಷ. ಏ ಇರಪ್ಪ, ಏ.
ಅಣ್ಣವ್ರೆ ಸ್ವಲ್ಪ.
ಇಲ್ಲ, K K R T C ಅಧಿಕಾರಿಗಳು
ಅರ್ಜಿ ಕೊಡ್ರಿ, ಸೈಡ್ ಮಕ್ಕಳದೆಲ್ಲ ಸೈಡ್
ಹೋರಾಟ ಬೇರೆ ರೀತಿಯಲ್ಲಿ ಇರುತ್ತೆ ಸರ್. ಉಗ್ರವಾದ ಹೋರಾಟ ಇದು ಕಡಿಮೆ ಸರ್ ಇವತ್ತು. ಪ್ರತಿಯೊಂದು ಬಸ್ ಸ್ಟಾಪ್ ಆಗ್ಬೇಕು, ಪ್ರತಿಯೊಂದು ಬಸ್ ಸ್ಟಾಪ್ ಆಗ್ಬೇಕು. ಸರ್ ಸರ್ ಇನ್ನೊಂದು ಏನಿಲ್ಲ, ಇರಮ್ಮ. ಹಾ ಮಾತಾಡ, ಹಾ ಮಾತಾಡ ಮಾತಾಡ.
ಹಾ, ಮಾತಾಡಮ್ಮ, ವೆರಿ ಗುಡ್.
ಇಲ್ಲ ಸರ್, ಒಂದು ಕೇಳಿ ಸರ್, ಅವ್ರಿಗೆ ಕೇಳಿ ಸರ್.
ಅಣ್ಣ, ಗಲಾಟೆ ಮಾಡಬೇಡ್ರಿ, ಪ್ಲೀಸ್ ಪ್ಲೀಸ್, ಗಲಾಟೆ ಮಾಡಕ್ ಹೋಗ್ಬೇಡ್ರಿ.
ಮತ್ತೆಲ್ಲ ಕೇಳಿಸ್ತೀವಿ, ಇಲ್ಲಿ ರಸ್ತೆ ಮೇಲೆ ಮಾಡಬಾರ್ದು.
ಹಾ ಸರ್,
ಪಕ್ಕದಲ್ಲಿ ಕೂತಿ ಸರ್, ಯಾರು ಒಬ್ರು ಬಂದಿಲ್ಲ ಸರ್. ಇಲ್ಲಿ ಇಷ್ಟು ಜನ ನಿ- ನಿಂದಿರ್ತೀವಿ ಸರ್, ಒಬ್ರು ಮಾತ್ರ ನಿಲ್ಸಂಗಿಲ್ಲ ಸರ್. ಎಲ್ಲರೂ ಹುಡುಗರು ಅಲ್ಲೇ ನಿಂದಿರ್ತಾರೆ ಸರ್. ಎದಕ್ ಸರ್ ಬಸ್ ಎದಕ್ ಸ್ಟಾಪ್ ಇಲ್ಲ?
ಹಾ ಸಾಬ್ರೆ, ಸರ್, ಇವಾಗ ಕ್ಲಿಯರ್ ಆಗಿ ನೋಡ್ರಿ. ಒಟ್ಟು ಎಂಬತ್ನಾಲ್ಕು ಬಸ್ಸುಗಳು, ಎಂಬತ್ನಾಲ್ಕು ತುಂಟಾಪುರದ ನಿಲುಗಡೆ ಕಲ್ಪಿಸಲಾಗಿದೆ. ಎಂಬತ್ತು ನಾಲ್ಕು ಬಸ್ಸುಗಳು ತುಂಟಾಪುರಲ್ಲಿ ನಿಂತಿದ್ರೆ ಈ ಹೋರಾಟ ಇವತ್ತಿನ ನೋಡಿ ಇಲ್ಲಿ ಎಲ್ಲಿದೆ ಕಲ್ಯಾಣ ಕರ್ನಾಟಕ ಐತೆ. ಎಲ್ಲಿ ಎಲ್ಲಿ ನಿಲ್ಸಕ್ಕಾದ್ರಿ ಬಸ್ಗಳು ನೀವು? ಸರ್, ದಯವಿಟ್ಟು ಹೇಳ್ತೀವಿ, ನಾಳೆ ಇವತ್ತಿಂದಾನೇ ಸ್ಟಾರ್ಟ್ ಆಗ್ಬೇಕದು. ಬೆಳಗ್ಗೆ ಏಳು ಗಂಟೆಗೆ ಹತ್ತುವರೆ ತನಕ ಬಸ್ಸು ಓಡಾಡಬೇಕು. ಸಂಜೆ ಆರು ಗಂಟೆ ತನಕ, ಏಳು ಗಂಟೆ ತನಕ ಬಸ್ಸುಗಳು ಪ್ರತಿಯೊಂದು ಹಳ್ಳಿಯಲ್ಲಿ ನಾವು ಏನ್ ಮೆನ್ಷನ್ ಮಾಡಿ ಅವು ಸ್ಟಾಪ್ ಆಗ್ಬೇಕು.
ಮೇಲೆ ಎತ್ತಿನ ಎಲ್ಲ ಕಾಣಕತ್ತ.
ಇಲ್ಲದೆ ಹೋಗಿದೆ ಸರ್, ಇದನ್ನ ಹೋರಾಟ ಪರಿಣಾಮ ನಿಮ್ಮ ಮೇಲೆ ಬೀರುತ್ತೆ. ಇದು ನಿಜವಾಗಿ ಹೇಳಕತ್ತೀವಿ. ನಾಳೆ ನಾನು ಅನಾಹುತ ಆದ್ರೆ ನೀವೇ ಕಾರಣ.
ಬೇಡ, ಅಡ್ಡ.